ಐತಿಹಾಸಿಕ ದೆಹಲಿ ರೈತ ಹೋರಾಟದಲ್ಲಿ ಮುಂಚೂಣಿಯಲ್ಲಿದ್ದಂಥ ಪಂಜಾಬ್ ಮತ್ತು ಹರಿಯಾಣದ ರೈತರು bjp ಅಭ್ಯರ್ಥಿಗಳನ್ನು ಗ್ರಾಮಗಳಿಗೆ ಕೂಡಿಸ್ತಾ ಇಲ್ಲ, ಬಹಿಷ್ಕಾರ ಹಾಕಿದ್ದಾರೆ. ನರೇಂದ್ರ ಮೋದಿ ರೈತ ವಿರೋಧಿ ಎನ್ನುವಂಥದ್ದು ಇವತ್ತು ಎಲ್ರಿಗೂ ಜಗಜ್ಜಾಹೀರಾಗಿರ್ತಕ್ಕಂಥ ಒಂದು ವಿಷಯ. ನರೇಂದ್ರ ಮೋದಿ ಅವರ ಎದೆ ಬಗದ್ರೆ ಅಲ್ಲಿ ಅದಾನಿ ಮತ್ತು ಅಂಬಾನಿ ಕಾಣಿಸ್ತಾ ಇದ್ದಾರೆ ಹೊರತು ಇವ್ರು ಹೇಳೋ ರೀತಿಯಲ್ಲಿ ರಾಮ ಲಕ್ಷ್ಮಣ ಆಂಜನೇಯ ಕಾಣಿಸ್ತಾ ಇಲ್ಲ.
ಈ ಚುನಾವಣೆ ಬಂದಾಗ ನಾವು ರೈತರು ಯಾವ ನಿಲುವು ತಗೋಬೇಕು, ಈ ಸುಳ್ಳು ಹೇಳ್ತಕ್ಕಂಥ ಜನಕ್ಕೆ ನಾವು ಮತ್ತೆ ಮತ ಹಾಕ್ಬೇಕಾ ಅಥವಾ ನಿಜ ಹೇಳ್ತಕ್ಕಂಥ ವ್ಯವಸ್ಥೆಗಳನ್ನು ಮುಂದುವರಿಸ್ಬೇಕಾ ಅಂತಕ್ಕಂಥ ತೀರ್ಮಾನವನ್ನು ತಗೋಬೇಕಾಗತ್ತೆ.
ರೈತ ನಾಯಕರ ನುಡಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹಜ್ರತ್ ನದಾಫ್.
ಸ್ವತಂತ್ರ ಭಾರತದ ಇತಿಹಾಸದಲ್ಲೇ ಅತ್ಯಂತ ಹೆಚ್ಚು ರೈತ ವಿರೋಧಿ ಆಡಳಿತ ನೀಡಿರ್ತಕ್ಕಂಥ ನರೇಂದ್ರ ಮೋದಿಯವ್ರನ್ನ ಇವತ್ತು ಎಲ್ಲ ರೈತ ಸಂಘಗಳು ದೇಶದಾದ್ಯಂತ ಒಂದು ನರೇಂದ್ರ ಮೋದಿ ಸರ್ಕಾರವನ್ನು ಅಧಿಕಾರದಿಂದ ಕೆಳಗಿಳಿಸಬೇಕು ಅನ್ನುವಂಥ ಒಂದು ಮನವಿಯನ್ನು ಮಾಡ್ತಕ್ಕಂಥ ಒಂದು ದೊಡ್ಡ ಪ್ರಚಾರ ಆಂದೋಲನವನ್ನು ಇವತ್ತು ಪ್ರಾರಂಭ ಮಾಡಿದ್ದಾರೆ. ನಿಮಗೆ ಗೊತ್ತಿರ್ಬೋದು, ಐತಿಹಾಸಿಕ ದೆಹಲಿ ರೈತ ಹೋರಾಟದಲ್ಲಿ ಮುಂಚೂಣಿಯಲ್ಲಿದ್ದಂಥ ಪಂಜಾಬ್ ಮತ್ತು ಹರಿಯಾಣದ ರೈತರು bjp ಅಭ್ಯರ್ಥಿಗಳನ್ನು ಗ್ರಾಮಗಳಿಗೆ ಕೂಡಿಸ್ತಾ ಇಲ್ಲ, ಬಹಿಷ್ಕಾರ ಹಾಕಿದ್ದಾರೆ. ನೀವು ದೆಹಲಿಗೆ ಬಂದಾಗ ನೀವು ಉಗ್ರಗಾಮಿಗಳು ಅಂತೇಳಿ ನಮ್ಮನ್ನು ಕರೆದಿದ್ದೀರಾ. ಈಗ ಪಂಜಾಬ್ ಮತ್ತು ಹರಿಯಾಣದ ಹಳ್ಳಿಗಳಿಗೆ ಬಂದು ಏಕೆ ಉಗ್ರಗಾಮಿಗಳ ಹತ್ರ ಮತ ಕೇಳ್ತಾ ಇದ್ದೀರಾ? ನಾವು ನಿಮ್ಗೆ ಉಗ್ರಗಾಮಿಗಳಲ್ವಾ? ಹಂಗಾದರೆ ಉಗ್ರಗಾಮಿಗಳ ಹತ್ರ ಯಾಕೆ ಮತ ಕೇಳೋಕೆ ಬಂದಿದ್ದೀರಾ ಅಂತೇಳಿ ನೇರವಾಗಿ bjp ಅಭ್ಯರ್ಥಿಗಳಿಗೆ ಸವಾಲು ಹಾಕಿ ಒಂದು ಭಾಳ ದೊಡ್ಡ bjpಯನ್ನು ಬಾಯ್ಕಾಟ್ ಮಾಡ್ತಕ್ಕಂಥ ಒಂದು ದೊಡ್ಡ ಅಭಿಯಾನಕ್ಕೆ ಪಂಜಾಬ್ ಮತ್ತು ಹರಿಯಾಣದ ಎಲ್ಲ ಗ್ರಾಮಗಳು ಇವತ್ತು ಸಾಕ್ಷಿಯಾಗಿದ್ದಾವೆ. ಕೇವಲ ಪಂಜಾಬ್ ಮತ್ತು ಹರಿಯಾಣ ಮಾತ್ರ ಅಲ್ಲ, ದೇಶದಾದ್ಯಂತ bjpಯನ್ನು ಸೋಲಿಸಬೇಕು ಅನ್ನುವಂಥ ಒಂದು ಭಾಳ ದೊಡ್ಡ ಗುರಿಯನ್ನು ಇಟ್ಕೊಂಡು Samyukta Kisan Morcha ನಾಯಕತ್ವದಲ್ಲಿ ದೇಶದಲ್ಲಿ ಮತ್ತು ಸಂಯುಕ್ತ ಹೋರಾಟ karnataka ದ ನೇತೃತ್ವದಲ್ಲಿ karnataka ದಲ್ಲಿ ಇವತ್ತು ಭಾಳ ದೊಡ್ಡ ಅಭಿಯಾನ ಇವತ್ತು ನಡೀತಾ ಇದೆ. ಯಾಕೆ ಅಂತ ಹೇಳಿದ್ರೆ, ನರೇಂದ್ರ ಮೋದಿ ರೈತ ವಿರೋಧಿ ಎನ್ನುವಂಥದ್ದು ಇವತ್ತು ಎಲ್ರಿಗೂ ಜಗಜ್ಜಾಹೀರಾಗಿರ್ತಕ್ಕಂಥ ಒಂದು ವಿಷಯ. ದೆಹಲಿಗೆ ರೈತರು ಬಂದು ಪ್ರತಿಭಟನೆ ಮಾಡುವಂಥ ಸಂದರ್ಭದಲ್ಲಿ ರಸ್ತೆಗೆ ಮೊಳೆ ಹೊಡೆದ್ರು, ಅಗದ್ರು, ಗುಂಡಿ ತೆಗೆದ್ರು. ರೈತರನ್ನು ಇವತ್ತು ಎಂಥದ್ದು ಅಂತಂದರೆ ಶತ್ರು ದೇಶದ ಸೈನಿಕರ ರೀತಿ ಇವತ್ತು ನಡೆಸ್ಕೊಂಡ್ರು. ಕಳೆದ ಹತ್ತು ವರ್ಷದಲ್ಲಿ ನೀವು ರೈತರಿಗೆ ಏನಾದರೂ ಮಾಡಿದ್ದೀರಾ? ಒಂದಾದರೂ ಸಣ್ಣ ಕೆಲಸ ನೀವು ರೈತರಿಗೆ ಅನುಕೂಲ ಆಗೋದು ಮಾಡಿದ್ದೀರಾ ಅಂತ ಹೇಳಿದ್ರೆ ನರೇಂದ್ರ ಮೋದಿಯವರ ಹತ್ರ ಇವತ್ತು ಉತ್ತರ ಇಲ್ಲ. ನರೇಂದ್ರ ಮೋದಿಯವರ ಚುನಾವಣಾ ಪ್ರಣಾಳಿಕೆಲಾಗಲಿ, ನರೇಂದ್ರ ಮೋದಿಯವರು ಈಗ ಮಾಡ್ತಾ ಇರುವಂಥ ಚುನಾವಣಾ ಭಾಷಣದಲ್ಲಾಗಲಿ ರೈತರಿಗೆ ಮಾಡಿರ್ತಕ್ಕಂಥ ಯಾವ ಕೆಲಸವನ್ನು ಕೂಡ ಅವತ್ತು ಹೇಳ್ಕೊಳ್ಳಿಕ್ಕಾಗಿಲ್ಲ ಅಂತಂದರೆ ಏನಂದರೆ ರೈತ ವಿರೋಧಿಯಾಗಿ ನರೇಂದ್ರ ಮೋದಿಯವರು ನಡ್ಕೊಂಡಿದ್ದಾರೆ ಅನ್ನೋದಕ್ಕೆ ಇದಕ್ಕಿಂತ ಹೆಚ್ಚು ಸಾಕ್ಷಿ ಬೇಕಾಗಿಲ್ಲ. ಅದು ಅವ್ರ ಮಾತುಗಳಲ್ಲೇ ವ್ಯಕ್ತ ಆಗ್ತಾ ಇದೆ. ಭಾಳ ಮುಖ್ಯವಾಗಿ ಸ್ವತಂತ್ರ ಭಾರತದ ಇತಿಹಾಸದಲ್ಲೇ ಅತ್ಯಂತ ಹೆಚ್ಚು ಕಾರ್ಪೊರೇಟ್ ಪರವಾದಂಥ ಆಡಳಿತ ನೀಡಿರ್ತಕ್ಕಂಥ ಒಂದು ಅಪಕೀರ್ತಿಯನ್ನು ಈ ನರೇಂದ್ರ ಮೋದಿ ಸರ್ಕಾರ ಇವತ್ತು ಪಡ್ಕೊಂಡಿದೆ. ನರೇಂದ್ರ ಮೋದಿ ಅನ್ನೋದು ರೈತ ವಿರೋಧಿ ಅನ್ನೋದಕ್ಕೆ ಇವತ್ತು ಅನ್ವರ್ಥವಾಗಿ ಇವತ್ತು ಬಂದಿದೆ. ನರೇಂದ್ರ ಮೋದಿ ಅವರ ಎದೆ ಬಗದ್ರೆ ಅಲ್ಲಿ ಅದಾನಿ ಮತ್ತು ಅಂಬಾನಿ ಕಾಣಿಸ್ತಾ ಇದ್ದಾರೆ ಹೊರತು ಇವ್ರು ಹೇಳೋ ರೀತಿಯಲ್ಲಿ ರಾಮ ಲಕ್ಷ್ಮಣ ಆಂಜನೇಯ ಕಾಣಿಸ್ತಾ ಇಲ್ಲ. ಬಾಯಿನಲ್ಲಿ ಮಾತ್ರನೇ ರಾಮನ್ ಹೆಸರು ಹೇಳ್ತಾರೆ, ಆದರೆ ಅವರ ಎದೆ ಬಗದ್ರೆ ಕಾಣಿಸ್ತಾ ಇರ್ತಕ್ಕಂಥದ್ದು ಅದಾನಿ ಮತ್ತು ಅಂಬಾನಿ ಮಾತ್ರ.
ಕಳೆದ ಹತ್ತು ವರ್ಷಗಳಿಂದ bjp ಆಡಳಿತ ಇದೆ ಕೇಂದ್ರದಲ್ಲಿ.
ಕೇಂದ್ರದಲ್ಲಿ ಬಿ ಜೆ ಪಿ ಆಡಳಿತ ಬಂದಾಗ ರೈತರಿಗೆ ನಾನಾ ಭರವಸೆಗಳನ್ನು ಕೊಟ್ಟಿತ್ತು. ರೈತರನ್ನು ಭಾಳ ಆದಾಯವನ್ನು ದ್ವಿಗುಣಗೊಳಿಸ್ತೇವೆ, ರೈತರನ್ನು ಭಾಳ ಶ್ರೀಮಂತರನ್ನಾಗಿ ಮಾಡ್ತೇವೆ, ರೈತರನ್ನು ಪ್ರಪಂಚದಲ್ಲೇ ನಂಬರ್ ಒನ್ ರೈತರು ಅಂತಕ್ಕಂಥ ಹೆಗ್ಗಳಿಕೆಯನ್ನು ನಾವು ತರ್ತೀವಿ ಅಂತ ಹೇಳಿ ನರೇಂದ್ರ ಮೋದಿಯವರು ಕೊಟ್ಟಿದ್ದರಲ್ಲ. ಆ ಹತ್ತು ವರ್ಷಗಳಲ್ಲಿ ನಾವು ಸಾಕಷ್ಟು ಹೋರಾಟವನ್ನು ಕೂಡ ನರೇಂದ್ರ ಮೋದಿ ಹತ್ರನೂ ಕೂಡ ನಾವು ಡೆಲ್ಲಿಗೆ ಹೋಗಿ ಕೇಳ್ಕೊಂಡ್ವಿ. ರೈ ಕನಿಷ್ಠ ನೀವು ಬೆಂಬಲ ಬೆಲೆ ಇನ್ನೂ ಕೊಟ್ಟಿಲ್ಲ, ರೈತರು ಸಾಲಗಾರರಾಗಿದ್ದಾರೆ. ಸಾಲಗಾರರಾಗಿರ್ತಕ್ಕಂಥದ್ದನ್ನು ಮೊದಲು ಸಾಲವನ್ನು ಯಾವ ರೀತಿ ಅವರು ಭಾಳ ತುಂಬ ವೈಜ್ಞಾನಿಕವಾದಂಥ ಬೆಲೆ ಕೊಟ್ಟಿದ್ದರೆ ಇವತ್ತು ರೈತರಿಗೆ ಸರ್ಕಾರಕ್ಕೆ ಸಾಲ ಕೊಡ್ತಕ್ಕಂಥ ವ್ಯವಸ್ಥೆ ರೈತನಿಗೆ ಸ್ವಾಭಿಮಾನವಾಗಿ ಬರೋದು. ಆದರೆ ಇವತ್ತು ರೈತರಿಗೆ ಭಾಳ ತುಂಬ ಸಂಕಷ್ಟದಲ್ಲಿ ನೀವು ಹತ್ತು ವರ್ಷಗಳಿಂದ ತೊಂದರೆ ಕೊಟ್ಟಿದ್ದೀರಾ. ಆ ಕಾರಣದಿಂದ ರೈತರ ಸಾಲವನ್ನು ಎಲ್ಲ ಸಂಪೂರ್ಣ ಮನ್ನಾ ಮಾಡಬೇಕು ಅಂತಕ್ಕಂಥ ವಿಚಾರಗಳನ್ನು ಕೂಡ ನಾವು ಆ ಡಿಮ್ಯಾಂಡಲ್ಲಿ ಹೇಳಿದ್ವಿ. ಮತ್ತು ಭಾಳ ದೊಡ್ಡ ದೊಡ್ಡ ಉದ್ದಿಮೆದಾರರಿಗೆ, ನಾಲ್ಕೈದು ಉದ್ದಿಮೆದಾರರಿಗೆ ಹೌದೇ ಉದ್ದೇಶ ಏನಪ್ಪ ಅಂದರೆ, ಈಗ ನಾವು ಈ ಚುನಾವಣೆ ಬರ್ತಾಯಿದೆ.
ಪತ್ರಿಕಾಗೋಷ್ಠಿ ಉದ್ದೇಶ ಅಷ್ಟೇ.
ಈ ಚುನಾವಣೆ ಬಂದಾಗ ನಾವು ರೈತರು ಯಾವ ನಿಲುವು ತಗೋಬೇಕು? ಈ ಸುಳ್ಳು ಹೇಳ್ತಕ್ಕಂಥ ಜನಕ್ಕೆ ನಾವು ಮತ್ತೆ ಮತ ಹಾಕ್ಬೇಕಾ ಅಥವಾ ನಿಜ ಹೇಳ್ತಕ್ಕಂಥ ವ್ಯವಸ್ಥೆಗಳನ್ನು ಮುಂದುವರಿಸ್ಬೇಕಾ ಅಂತಕ್ಕಂಥ ತೀರ್ಮಾನವನ್ನು ತಗೋಬೇಕಾಗತ್ತೆ. ಆ ಕಾರಣದಿಂದ ನಾವು ಸುಳ್ಳು ಹೇಳ್ತಕ್ಕಂಥ ಈ ಹತ್ತು ವರ್ಷಗಳಲ್ಲಿ ಸುಳ್ಳು ಹೇಳ್ಕೊಂಡು ರೈತರನ್ನ ವಂಚಿಸಿರ್ತಕ್ಕಂಥ ಬಿ ಜೆ ಪಿಯನ್ನು ನಾವು ದೂರ ಮಾಡಬೇಕು. ಬಿ ಜೆ ಪಿಯವ್ರನ್ನ ದೂರ ಮಾಡಿ ಇವತ್ತು ಬೇರೆ ಯಾವುದು ಆಲ್ಟರ್ನೇಟಿವ್ ಆಗಿ ನಾವು ಯಾರು ಒಳ್ಳೆಯವರು, ರೈತರ ಪರವಾಗಿ ರೈತರ ಪ್ರಣಾಳಿಕೆಗಳಿಗೆ ಒಪ್ತಾರೆ ಅಂಥವರನ್ನು ಆರಿಸಿ ತರಬೇಕು ಅಂತಕ್ಕಂಥದ್ದನ್ನು ಈ ಮೂಲಕ ನಾವು ಕರೆ ಕೊಡ್ತಾ ಇದ್ದೀವಿ.
ಸ್ವಾತಂತ್ರ್ಯದ ನಂತರ ಅತ್ಯಂತ ರೈತ ವಿರೋಧಿ ಹಾಗೂ ಕಾರ್ಮಿಕ ವಿರೋಧಿ, ಬಡ ವಿರೋಧಿ ಒಂದು ಸರ್ಕಾರ ನರೇಂದ್ರ ಮೋದಿ ಹಾಗೂ ಬಿ ಜೆ ಪಿಯ ಸರ್ಕಾರ. ಅದರ ವಿರುದ್ಧ Samyukta Kisan Morcha ಹಾಗೂ ಕಾರ್ಮಿಕ ಸಂಘಟನೆಗಳ ಒಕ್ಕೂಟ ಇಡೀ ಭಾರತದಲ್ಲಿ ಪ್ರಚಾರಕ್ಕಿಳಿದು ಹಳ್ಳಿ ಹಳ್ಳಿಗಳಿಗೆ ಹೋಗಿ ಮೋದಿ ಹಟಾವ್ ದೇಶ್ ಬಚಾವ್ ಅನ್ನೋ ಒಂದು ಸ್ಲೋಗನ್ ಇಟ್ಕೊಂಡು ದೊಡ್ಡ ರೀತಿಯ ಪ್ರಚಾರ ಮಾಡಿದೆ. ಕಾರ್ಪೊರೇಟ್ ಕೊಳ್ಳೆಯನ್ನು ತಡೆಯಿರಿ, ರೈತರನ್ನು ರಕ್ಷಿಸಿ, ಭಾರತ್ ಭಾರತವನ್ನು ರಕ್ಷಿಸಿ, ಸಂವಿಧಾನವನ್ನು ರಕ್ಷಿಸಿ ಅನ್ನೋ ಘೋಷಣೆಯನ್ನು ಕೊಡ್ತಾ ಎಲ್ಲ ರಾಜ್ಯದಲ್ಲೂ ದೊಡ್ಡ ರೀತಿಯ ಪ್ರಚಾರ ಗ್ರಾಮಗಳಿಗೆ ಹೋಗಿ ನಡೆಸಿದೆ. ಉತ್ತರ ಭಾರತದಲ್ಲಿ ಪಂಜಾಬ್, ಹರಿಯಾಣದ ಗ್ರಾಮಗಳಲ್ಲಿ ಬಿ ಜೆ ಪಿಯ ಕ್ಯಾಂಡಿಡೇಟ್ಗಳು ಕಾಲಿಕಕ್ಕೂ ಕೂಡ ಆಗದ ಹಾಗೆ ದೊಡ್ಡ ಪ್ರಚಾರ ನಡೀತಿದೆ.
ಒಟ್ಟಾರೆಯಾಗಿ ರೈತ ಸಮುದಾಯ, ಕೃಷಿ ಸಮುದಾಯ ಮತ್ತು ದುಡಿಯುವ ಸಮುದಾಯ ಎಲ್ಲ ಒಂದಾಗಿ ಇರಬೇಕಾಗಿದೆ.
ಈಗಾಗಲೇ ಕಳೆದ ಹತ್ತು ವರ್ಷಗಳಿಂದ ಬಿ ಜೆ ಪಿಯ ನೇತೃತ್ವದ ಕೇಂದ್ರ ಸರ್ಕಾರ ಅಧಿಕಾರಕ್ಕೆ ಬಂದಾಗಿಂದ ಅನುಭವಿಸಿದ್ದು ಸಾಕಾಗಿದೆ ನಮಗೆಲ್ಲ. ಸರ್ಕಾರದಲ್ಲಿ ನರೇಂದ್ರ ಮೋದಿಯವರ ನೇತೃತ್ವದ ಸರ್ಕಾರ, ನಾನು ಚಹಾ ಮಾರ್ತಾ ಬಂದವನು, ರೈಲ್ವೆ ಪ್ಲಾಟ್ಫಾರ್ಮ್ದಲ್ಲಿ ಬಂದಂಥವನು, ನನಗೆ ಬಡವರ ಬದುಕಿನ ಬಗ್ಗೆ ಅರ್ಥ ಇದೆ. ಬಡವರ ಬದುಕನ್ನು ನಾವು ಬದು ಅವರ ಆರ್ಥಿಕತೆ ಚೇತರಿಕೆ ಮಾಡೋದು, ರೈತರ ಆರ್ಥಿಕ ಆದಾಯವನ್ನು ಹೆಚ್ಚಳ ಮಾಡತಕ್ಕಂಥ ಒಂದು ವಿಷಯ ಸಂಕಲ್ಪ ಮಾಡಿಕೊಟ್ಟು ಜನರಿಗೆ ಸುಳ್ಳು ಭರವಸೆ ಕೊಡೋದ್ರ ಮುಖಾಂತರ ಜನರ ಮತಗಳನ್ನು ತಮ್ಮಲ್ಲಿ ಸೆಳೆಯುವ ಮುಖ ಯಶಸ್ವಿಯಾಗಿದ್ದರು. ಆದರೆ ಆಡಳಿತದಲ್ಲಿ ಅವರು ಸಂಪೂರ್ಣವಾಗಿ ವಿಫಲ ಆಗಿದ್ದಾರೆ. ದೇಶದ ಜನರನ್ನು ರಕ್ಷಣೆ ಮಾಡುವಲ್ಲಿ, ರೈತ ಸಮುದಾಯ ರಕ್ಷಣೆ ಮಾಡುವಲ್ಲಿ ಅವರು ಸಂಪೂರ್ಣವಾಗಿ ವಿಫಲ ಆಗಿದ್ದಾರೆ ಅನ್ನೋಂಥ ಮಾತನ್ನು ಹೇಳಿಕ್ಕೆ ಇಚ್ಛೆಪಡ್ತಾ ಇದ್ವಿ. ಕಳೆದ ಹತ್ತು ವರ್ಷಗಳಾಗ್ತಕ್ಕಂಥ ಒಂದು ವ್ಯವಸ್ಥೆನ ನಾವು ಪ ನಮ್ಮ ವ್ಯಾಪ್ತಿಗೆ ತಗೊಂಡಾಗ, ನಮ್ಮ ಅರಿವಿಗೆ ತಗೊಂಡಾಗ, ಈ ದೇಶದ ಸಂಪತ್ತನ್ನು ಕೇವಲ ಇಬ್ಬರ ಮೂವರ ಕೈಲಿ ಸಂಪತ್ತನ್ನು ಕೊಡೋದ್ರ ಮುಖಾಂತರ ಈ ದೇಶದ ತೊಂಬತ್ತೊಂಬತ್ತು ಜನನ ಬರೀ ಒಂದು ಗ್ರೂಪಿಗೆ, ಒಂದು ಜನ ಒಂದು ಗ್ರೂಪಿಗೆ ಆಗೋದ್ರ ಮುಖಾಂತರ ಇಡೀ ಕಾರ್ಪೊರೇಟ್ ಸಂಸ್ಥೆಗಳಿಗೆ ಕೆಂಪು ಪಟ್ಟಿಯನ್ನು ಹಾಸೋದು ಬಿಟ್ಟರೆ ರೈತರಿಗೆ ಮತ್ತು ಕಾರ್ಮಿಕರಿಗೆ ಯಾವುದೇ ರೀತಿಯ ಸಮುದಾಯವನ್ನು ಕೊಡುವಂಥ ಒಂದು ಕೆಲಸವನ್ನು ಮಾಡಲಿಲ್ಲ.
ಹಿಂದುತ್ವದ ಕಡೆಗೆ ಸಾಗಬೇಕಾ ಅಥವಾ ನಮ್ಮ ಸಂವಿಧಾನದ ಪ್ರಕಾರವಾಗಿ ನಾವು ಒಂದು ಬಹುತ್ವದ ದ್ವೇಷವಾಗಿ ಉಳ್ಕೋಬೇಕಾ ಅಂತ ಅನ್ನೋದು ಬಹಳ ದೊಡ್ಡ ಪ್ರಶ್ನೆಯಾಗಿ ನಮ್ಮ ಇಡೀ ಏನೋ ಮತದಾರರ ಮುಂದೆ, ದೇಶದ ಮತದಾರರ ಮುಂದೆ ಇದೆ. ಹಾಗಾಗಿ ನಾವು ಮತದಾರರು ಬಹಳ ಪ್ರಜ್ಞಾವಂತರಾಗಿ ನಮ್ಮ ದೇಶ ಯಾವ ಕಡೆಗೆ ಚಲಿಸಬೇಕು ಅಂತ ನಾವು ನಿರ್ಧಾರ ಮಾಡಬೇಕು ಅಂತಂದರೆ, ನಾವು ನಿಜಕ್ಕೂ ಬಹುತ್ವದ ಒಂದು ಸಂಕೇತವಾಗಿ ಹುಟ್ಟಿದ ದೇಶವಾಗಿ, ಇಡೀ ಬಹುತ್ವವಾಗಿಯೇ ಬೆಳೆದಂಥ ಒಂದು ದೇಶವಾಗಿ, ಆ ಬಹುತ್ವದ ಕಾರಣಕ್ಕೆ ಇಡೀ ಪ್ರಪಂಚದಲ್ಲಿ ನಮ್ಮದೊಂದು ವಿಶಿಷ್ಟ ದೇಶ ಅಂತ ಅನಿಸ್ಕೊಂಡಿರುವಂತಹ ಈ ಸಂದರ್ಭದಲ್ಲಿ ಕೆಲವು ಏನು ಹಿಂದುತ್ವವಾದಿ ಶಕ್ತಿಗಳು ಏನು ಅವನ್ನು ಒಂದು ನಮ್ಮ ದೇಶವನ್ನು ಒಂದು ಹಿಂದೂ ರಾಷ್ಟ್ರವನ್ನಾಗಿ ಮಾಡಬೇಕು ಅಂತ ಹೊರಟ ಇದು ಒಂದು ಕಡೆಗೆ. ಇದನ್ನು ನಾವು ಇದನ್ನು ಮಾಡಬೇಕು ಅಂತಂದರೆ ಇದು ಪೂರ್ತಿಯಾಗಿ ಮೋದಿ ಸರ್ಕಾರದ ಒಂದು ಐಡಿಯಾಲಜಿ ಕೂಡ, ಮೋದಿ ಸರ್ಕಾರದ ಎಕನಾಮಿಕ್ ಪಾಲಿಸಿ ಕೂಡ. ರೈತರಿಗೆ ನೋಡ್ರಿ, ರೈತರಿಗೆ ಈಗ ಮೂರು ಕೃಷಿ ಕಾಯ್ದೆಗಳನ್ನು ತಂದರು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ. ಆ ಬಗ್ಗೆ ನಾನು ಕೂಡ ಕಿಸಾನ್ ಸತ್ಯಾಗ್ರಹ ಅಂತ ಒಂದು ಫಿಲ್ಮ್ ಮಾಡಿದೆ. ಆ ಮೂರೂ ಕೃಷಿ ಕಾಯ್ದೆಗಳು ಏನು ಮಾಡ್ತಾ ಇರ್ತವೆ ಅಂತಂದರೆ, ಒಂದು ಕಡೆಗೆ ರೈತರು ತಮ್ಮ ಬೆಳೆಗಳಿಗೆ ಯಾವುದೇ ರೀತಿಯ ಬೆಂಬಲ ಬೆಲೆ ಇಲ್ಲದೆ ನರಳುತ್ತಾ ಇರೋ ಸಂದರ್ಭದಲ್ಲಿ ಅವ್ರಿಗೆ ಎ ಪಿ ಎಮ್ ಸಿಯಿಂದ ಹೊರಗಡೆನೂ ಮಾರ್ಬೋದು ಅಂತಂದು ಒಂದು ಅವಕಾಶ ಕೊಟ್ಟು, ಎಲ್ಲ ಒಬ್ಬ ಕಾರ್ಪೊರೇಟ್, ದೊಡ್ಡ ದೊಡ್ಡ ಕಾರ್ಪೊರೇಟ್ಗಳು ಅವರಿಗೆ ಬಂದಂತಹ ಬೆ ಏನೋ ಇಷ್ಟ ಇರುವಂತಹ ಬೆಲೆಯಲ್ಲಿ ರೈತರ ಮಾಲನ್ನು ಕೊಂಡ್ಕೊಳ್ಳುವಂಥ ಪರಿಸ್ಥಿತಿಗೆ ತರ ತಂದಿಡುವಂಥ ಆ ಕರಾಳ ಮೂರು ಕಾಯಿಲೆ ಕಾಯ್ದೆಗಳು, ಜೊತೆಗೆ ಕಾಂಟ್ರಾಕ್ಟ್ ಫಾರ್ಮಿಂಗು, ಜೊತೆಗೆ ಏನು ಅಪರಿಮಿತವಾಗಿ ದಾಸ್ತಾನು ಮಾಡಿಕೊಳ್ಳುವಂತಹ ಒಂದು ಕಾಯ್ದೆ. ಈ ಮೂರೂ ಕಾಯ್ದೆಗಳನ್ನು ತಂದು ರೈತರಿಗೆ ಎಷ್ಟು ದೊಡ್ಡ ಏನೋ ಅನ್ಯಾಯ ಮಾಡ್ತಾ ಇತ್ತು ಈ ಸರ್ಕಾರ ಅಂತಂದರೆ, ಅದಕ್ಕಾಗಿ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ದೆಹಲಿ ಗಡಿಗಳಲ್ಲಿ ಭಾಳ ದೊಡ್ಡ ಹೋರಾಟ, ಹದಿಮೂರು ತಿಂಗಳುಗಳ ಕಾಲ ಭಾಳ ದೊಡ್ಡ ಹೋರಾಟ ಆಯಿತು. ಈ ಹೋರಾಟದಲ್ಲಿ ರೈತರು ಗೆಲುವು ಸಾಧಿಸಿದ್ರು. ಆ ಮೂರೂ ಕೃಷಿ ಕರಾಳ ಕೃಷಿ ಕಾಯ್ದೆಗಳನ್ನು ಹಿಮ್ಮೆಟ್ಟಿಸಿದ್ರು. ಸರ್ಕಾರ ವಾಪಸ್ ತಗೊಂಡ್ತು. ಸರ್ಕಾರ ವಾಪಸ್ ತಗೊಂಡು ಮೇಲೂ ಕೂಡ ರೈತರು ಇಲ್ಲ, ನೀವು ಬರೇ ವಾಪಸ್ ತಗೊಂಡ್ರೆ ನಾವು ಇದನ್ನು ನಂಬೋದಿಲ್ಲ ನಿಮ್ಮನ್ನು, ನಮಗೆ ಬರ್ಕೊಡಿ ಅಂತಂದಾಗ ಸರ್ಕಾರ ಬರೆದು ಕೊಡ್ತು. ಕೇಂದ್ರ ಸರ್ಕಾರ ಬರೆದು ಕೊಟ್ಟು ಒಂದು ವರ್ಷ ಆದ ಮೇಲೂ ಕೂಡ ಇಲ್ಲಿವರೆಗೂ ಕೂಡ ಆ ಕಡೆಗೆ ಆ ಬೇಡಿಕೆಗಳನ್ನು ಈಡೇರಿಸಲಿಕ್ಕೆ ಕಣ್ಣೆತ್ತಿಲ್ಲ ಕೇಂದ್ರ ಸರ್ಕಾರ.
ये जो हमारा आज karnataka का दौरा है, ये संयुक्त मोर्चा का दौरा है। हमारा चौदह तारीख को मार्च को संयुक्त मोर्चा ने दिल्ली के अंदर एक फैसला किया था कि bjp को पनिश करना है, क्योंकि इसके bjp के शासन के दौरान किसानों के साथ बड़ी जास्तियां हुई हैं, लाठियां मारी हैं, गोलियां चलाई हैं, जितने भी मोदी ने वादे किए सब में वादा खिलाफी की है। यहाँ तक कि लखीमपुर के अंदर जिसने किसानों को रौंद के मार दिया उसको bjp ने उम्मीदवार बनाया है। ये सारी बातों को देख करके हमने दुखी होकर के ये फैसला किया कि अब की बार bjp के सारे कृत्य की पोल खोलो और उनको सजा दो। यही प्रार्थना करने के लिए हम पूरे भारतवर्ष के अंदर लगातार पीसी कर रहे हैं। आज हम karnataka में हैं, कल दूसरी किसी जगह में होंगे और पूरे देश के किसानों को लामबंद करके एकता के सूत्र में बांध करके bjp को सजा देने की तैयारी कर रहे हैं। हम karnataka के किसानों से प्रार्थना करने के लिए आए हैं और बोलना यही चाहते हैं कि अब की बार अगर दोबारा मोदी जी सत्ता में आए, हमें नहीं लगता इस देश को ये सही तरीके से चलने देंगे, क्योंकि मोदी जी की जो सोच है वो फिरका परस्ती सोच है, धार्मिक नारे लगाना। एक मैं एक बात बात आपको बताऊं, मोदी जी अपने प्रचार में इतना नीचा स्तर उनका चला गया, मंगलसूत्र तक की भाषा वो बोल रहे हैं, जबकि सच्चाई ये है एक मंगलसूत्र उन्होंने भी अपनी बीबी को पहनाया था, वो उन्हीं की रक्षा नहीं कर पाए, क्या देश की दूसरी औरतों के मंगलसूत्र की रक्षा कर पाएंगे? प्रधानमंत्री जी बौखला करके इस देश के अंदर बहुत ही नीचे स्तर के हरकतें करवा सकते हैं। इसमें फिरका परस्ती ताकतें ये सक्रिय करके देश के अंदर हिंदू मुसलमान के दंगों तक भी ये लोग पहुंच सकते हैं।
देखिए, जब केंद्र का सरकार, bjp सरकार तीन कृषि कानून लेकर आई, जिसकी वजह से किसानों को बहुत बड़ी समस्या आने वाली थी, पूरा खेती सेक्टर तबाह होने वाला था, उसके खिलाफ Samyukta Kisan Morcha ने आंदोलन किया, जिसमें पंजाब, हरियाणा, पश्चिमी यूपी ने आंदोलन शुरू किया, बाद में पूरा देश और karnataka भी जुड़ा उसमें। तो वो तीन कानून तो रद्द हुए, लेकिन सरकार में जो लिखित में प्रॉमिस किया था उसमें एम एस पी का गारंटी कानून बनाने का सारी फसलों का, और और कुछ वादे थे, लेकिन वो सरकार उससे मुकर गई। तो अभी किसानों की जो मांग रही है पिछले डेढ़ साल से कि अगर कॉरपोरेट सेक्टर का सोलह लाख करोड़ आप माफ़ कर सकते हैं तो किसानों का क्यों नहीं? किसान जो भारत देश जो किसानों बड़ी संख्या में जिसमें किसान मजदूर रहते हैं, उनके लिए एम एस पी का गारंटी कानून आप क्यों नहीं बना सकते? आपने लखीमपुर खीरी में किसानों को क्यों मारा? आपने पंजाब हरियाणा के बॉर्डर पर खिनौरी और शंभू बॉर्डर पर शुभकरण जैसे किसानों को शहीद क्यों किया? इन सभी सवालों को लेकर चौदह मार्च को दिल्ली में किसान मजदूर महापंचायत हुई, हुई थी कि या तो किसानों के इन बातों का हल कीजिए, नहीं तो फिर किसान आपको सजा देंगे। तो तब तक सरकार ने, केंद्र की bjp सरकार ने कोई हल नहीं किया, किसानों को कुछ भी वादा पूरा नहीं किया। तो इसके चलते Samyukta Kisan Morcha ने एक फैसला लिया कि bjp जो कॉरपोरेट परस्त है, जो फाशीवादी है, उसको अपोज करो, उसको दंडित करो, उसको हराओ। तो इसी के लिए पंजाब, हरियाणा और सब स्टेट के अंदर bjp का जो election कैंपेनिंग है उसको रोका जा रहा है और गांव के अंदर नहीं घुसने दिया जा रहा किसानों, मजदूरों, नौजवानों और पंजाब की जनता के द्वारा। और इसी के कारण हम दक्षिण भारत में और ख़ासकर karnataka के किसानों को, karnataka के लोगों को ये विनती करते हैं कि जो देश का किसान है उसकी पीड़ा एक जैसी है, उसकी ज़रूरत एक जैसी है और bjp सरकार ने सबके साथ बर्ताव भी एक जैसा किया है, जो बहुत जब जबर किया है, बहुत बर्बरता से पेश आई है। तो इसलिए हम karnataka के लोगों को ये अपील करते हैं कि Samyukta Kisan Morcha के आह्वान पर आप bjp को दंडित करें, उसको सजा दें और bjp के खिलाफ वोट करें, bjp को वोट ना दे, bjp के खिलाफ वोट करें और bjp जो देश विरोधी है, किसान विरोधी है, संविधान विरोधी है, उसको सत्ता से बाहर करें।